ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾಡ್ತಾ ಇರುವಂಥದ್ದು ಪುಂಡೆ ಸೊಪ್ಪಿನ ಸಾರು ಅಥವಾ ಸೊಪ್ಪಿನ ಸಾರು. ಇದಕ್ಕೆ ಬೇಕಾಗಿರುವಂಥದ್ದು ಪಾಲಕ್ಕು, ಮೆಂತ್ಯ, ಸಬ್ಬಸಿಗೆ, ಪುಂಡೆ ಸೊಪ್ಪು, ಹಾಗೆ ಮೊಳಕೆ ಬಂದಿರುವ ಕಾಳುಗಳು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಮನೇಲೇ ತಯಾರು ಮಾಡಿರುವಂತಹ ಸಾಂಬಾರು ಪುಡಿ, ಅರ್ಶಿಣದ ಪುಡಿ, ಕಾಯಿ ತುರಿ, ತೊಗರಿಬೇಳೆ, ಈರುಳ್ಳಿ, ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬಳಸಲಿಕ್ಕೆ ನೀರು. ಇವಾಗ ಗ್ಯಾಸ್ ಮೇಲೆ ಒಂದು ಕುಕ್ಕರನ್ನು ಇಟ್ಬಿಟ್ಟು ನಾನು ಈ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇಲ್ಲಿ ಬಳಸ್ತಾ ಇದ್ದೀನಿ. ಎಲ್ಲ ಕಾಳುಗಳು ಅನ್ನಲ್ವ, ನಾನು ಬಳಸ್ತಿರೋ ಕಾಳುಗಳು ಯಾವಪ್ಪ ಅಂದರೆ ಕಡಲೆಕಾಳು, ಅಸಂದಿ ಕಾಳು, ಹೆಸರು ಕಾಳು ಮತ್ತು ಹುರುಳಿಕಾಳು, ಮೊಳಕೆ ಬಂದಿರುವ ಕಾಳುಗಳನ್ನು ಈ ಸಾಂಬಾರಿಗೆ ಬಳಸ್ತಾ ಇದ್ದೀನಿ. ಹಾಗೆ ಸೊಪ್ಪು ಬಂದ್ಬಿಟ್ಟು ಸಬ್ಬಸಿಗೆ, ಪಾಲಕ್ಕು, ಮೆಂತ್ಯ, ಪುಂಡೆ ಸೊಪ್ಪನ್ನು ಯಥೇಚ್ಛವಾಗಿ ಅಂದರೆ ತೊಳೆದ್ಬಿಟ್ಟು ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಯಥೇಚ್ಛವಾಗಿ ಇಲ್ಲಿ ಬಳಸ್ತಾ ಇದ್ದೀನಿ. ಈರುಳ್ಳಿ ಒಂದು ಎರಡು ಈರುಳ್ಳಿಯನ್ನು ತೊಗೊಂಡು ದಪ್ಪನಾಗಿ ಹೆಚ್ಚಿ ಹಾಕ್ಕೊಂಡು, ಟೊಮೊಟೊ, ಅದರ ಜೊತೆಗೇನೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಹುಣಸೆ ಹಣ್ಣನ್ನು ಹಾಕ್ಕೊಂಡು ನಾನು ಒಂದರಿಂದ ಎರಡು ಕುಕ್ ವಿಜಿಲನ್ನು ಕೂಗಿಸ್ಕೊಳ್ತಾ ಇದ್ದೀನಿ. ಇದು ಒಂದರಿಂದ ಎರಡು ವಿಜಿಲ್ ಕೂಗೋ ಅಷ್ಟೊತ್ತಿಗೆ ನಾನು ಪಕ್ಕದಲ್ಲೇ ಟೊಮೊಟೊ ಕಾಯಿ ಚಟ್ನಿಯನ್ನು ಕೂಡ ಇವತ್ತು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಜೋಳದ ರೊಟ್ಟೆ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಒಂದು ಬಾಣಲಿಯನ್ನು ಇಟ್ಬಿಟ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಮೂರಿಂದ ನಾಲ್ಕು ಈರುಳ್ಳಿಯನ್ನು ನಾನು ಎಣ್ಣೆಯಲ್ಲಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ತೀನಿ. ತದನಂತರ ಇದು ಹೊಂಬಣ್ಣ ಬಂದ ಆದ ನಂತರ ಸಪ್ರೇಟಾಗಿ ಎತ್ತಿಟ್ಕೊಂಡು ಅದೇ ಬಾಣಲಿಯಲ್ಲೇ ನಾನು ಸ್ವಲ್ಪ ಪ್ರಮಾಣದಲ್ಲಿ ಬೆಳ್ಳುಳ್ಳಿಯನ್ನು ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ. ಇದರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಜೀರಿಗೆ, ಹಾಗೆ ಇನ್ನೂ ಸ್ವಲ್ಪ ಮೆಂತೆಕಾಳನ್ನು ಹಾಕ್ತೀನಿ. ಈ ಚಟ್ನಿ ಇದೆ ಅಲ್ವಾ, ಬಿಸಿ ಅನ್ನ ತುಪ್ಪದ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೂ ಕೂಡ ಹೇಳ್ಬೋದು. ಇದಾದ ನಂತರ ನಾನು ಟೊಮೊಟೊ ಕಾಯಿಯನ್ನು ಅದೇ ಬಾಣಲಿಯಲ್ಲೇ ಹುರ್ಕೊಳ್ತಾ ಇದ್ದೀನಿ. ನಾನು ಬಳಸ್ತಾ ಇರೋ ಟೊಮೊಟೊ ಇವತ್ತು ಸ್ವಲ್ಪ ಹಣ್ಣಾಗ್ಬಿಟ್ಟಿದೆ. ನೀವು ಟೊಮೊಟೊ ಕಾಯಿಯಲ್ಲೇ ಮಾಡ್ಕೊಳ್ಳಿ, ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಮೇಲೆ ಬೆಲ್ಲವನ್ನು ಉದುರಿಸಿ ಒಂದು ಎರಡು ನಿಮಿಷ ಮುಚ್ಚಿಟ್ವಿ ಅಂದರೆ ಟೊಮೊಟೊ ಚೆನ್ನಾಗಿ ಬೆಂದಿರುತ್ತೆ. ಇದು ತಣ್ಣಗಾಗೋದ್ರೊಳಗಡೆ ಪಕ್ಕದಲ್ಲಿ ಕುಕ್ಕರ್ ಒಂದು ಎರಡು ವಿಷಲ್ ಕೂಗಿತ್ತು, ತಣ್ಣಗಾಗಿತ್ತು. ಅದನ್ನು ತೆಗೆದ್ಬಿಟ್ಟು ಗಟ್ಟಿಯಾಗಿರುವಂತಹ ಅಂದರೆ ಕಾಳು, ಟೊಮೊಟೊ, ಈರುಳ್ಳಿ, ಸೊಪ್ಪು ಏನಿದೆ ಅಲ್ವಾ, ಗಟ್ಟಿಯಾಗಿರೋದನ್ನೆಲ್ಲ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಕಟ್ಟನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ. ಈ ಗಟ್ಟಿಯಾಗಿರುವಂತಹ ಈ ಬೇಳೆ ಕಾಳುಗಳಿಗೆ ನಾನು ಮೊದಲನೇದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಹಾಗೆ ಅರಿಶಿನವನ್ನು, ಸಾಂಬಾರು ಪುಡಿಯನ್ನು ಮತ್ತು ಕಾಯಿ ತುರಿಯನ್ನು ಮತ್ತು ಹಸಿಮೆಣ್ಸಿನ್ಕಾಯನ್ನು ಪೇಸ್ಟ್ ಮಾಡಿಕೊಂಡು ಬಳಸ್ತಾ ಇದ್ದೀನಿ. ಮನೆಯಲ್ಲಿ ಮಸಗುಂಡಿರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಮಸ್ಕೊಂಡ್ಬಿಟ್ವಿ ಅಂತಂದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಮಸ್ಕೊಂಡಾದ ನಂತರ ಈ ರೀತಿಯ ಕಲರ್ ಬಂದಿದೆ. ಇವಾಗ ಕಟ್ಟನ್ನು ಏನು ಸಪ್ರೇಟ್ ಎತ್ತಿಟ್ಕೊಂಡಿದ್ವಲ್ವ, ಇದನ್ನು ಹಾಕ್ಬಿಟ್ಟು ಒಂದು ಎರಡು ಕುದಿ ಕುದಿಸಿದ್ವಿ ಅಂತಂದರೆ ಸೊಪ್ಪಿನ ಸಾರು ರೆಡಿ ಆಯಿತು ಅಂತಲೇ. ಇದಕ್ಕೆ ಸಿಂಪಲಾಗಿ ಒಗ್ಗರಣೆಯನ್ನು ಕೂಡ ಹಾಕ್ಬಿಡುವಂಥದ್ದು. ಒಂದು ಒಗ್ಗರಣೆ ಪ್ಯಾನ್ಗೆ ಅಡುಗೆ ಎಣ್ಣೆಯನ್ನು ಹಾಕಿ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವನ್ನು ಹಾಕಿಬಿಟ್ರೆ ಆಯಿತು, ಸಾಂಬಾರು ರೆಡಿ ಆಗುತ್ತೆ. ಈ ಒಂದು ಸಾಂಬಾರನ್ನು ತಿಂಗಳಲ್ಲಿ ನಾನು ಒಂದು ಎರಡರಿಂದ ಮೂರು ಸಾರಿ ಅಂತೂ ಖಂಡಿತ ಮಾಡೇ ಮಾಡ್ತೀನಿ. ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದಾಯಿತು ಅಂದರೆ ಇನ್ನೊಂದು ಕಡೆ ರುಚಿ ಅನ್ನುವಂಥದ್ದು ತುಂಬಾ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಇವಾಗ ಟೊಮಟೊ ಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ತಣ್ಣಗಾಗಲಿ ಅಂತ ಬಿಟ್ಟಿದ್ವಲ್ಲ, ಅದು ತಣ್ಣಗಾಗಿದೆ. ಅದನ್ನು ಒಂದು ಮಿಕ್ಸಿ ಜಾರ್ಗೆ ನಾನು ಟೊಮಟೊ ಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಏನೇನು ಹುರ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ಳುವಂಥದ್ದು. ಇದಕ್ಕೆ ನೀರೆಲ್ಲ ಹಾಕೋಕೆ ಹೋಗೋದು ಬೇಡ, ಅದರಲ್ಲಿ ನೀರಿನ ಅಂಶ ಇರುತ್ತೆ. ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಹಾಗೆಯೇ ಹುಣಸೆ ಹಣ್ಣನ್ನು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟನ್ನು ಹಾಕಿ ತರ್ತರಿಯಾಗಿ ರುಬ್ಕೊಳ್ಬೇಕು. ಇದನ್ನು ಮೆತ್ತಗೆಲ್ಲ ರುಬ್ಕೊಳ್ಳೋದು ಬೇಡ, ತರ್ತರಿಯಾಗಿತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಕೂಡ ನಾನು ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಒಂದು ಪ್ಯಾನಲ್ಲಿ ಎಣ್ಣೆ, ಅಡುಗೆ ಎಣ್ಣೆಯನ್ನು ಹಾಕ್ಬಿಟ್ಟು ಸಾಸಿವೆ, ಕರಿಬೇವನ್ನು ಹಾಕಿ ಆ ಟೊಮಟೊ ಕಾಯಿ ಚಟ್ನಿಯನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ್ವಿ ಅಂತ ಅಂದರೆ ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಇದು ಎರಡು ಮೂರು ದಿನಗಳ ಕಾಲ ಹೊರಗಿಟ್ಟರೂ ಕೂಡ ಚೆನ್ನಾಗಿ ಇರುತ್ತೆ, ಕೆಟ್ಟೋಗೋದಿಲ್ಲ. ಎಲ್ಲಾದರೂ ದೂರ ಪ್ರಯಾಣ ಮಾಡಬೇಕಾದ್ರೆ ಈ ಚಟ್ನಿ ಹಾಗೆ ಮೊಸರು ಬತ್ತಿ ಜೊತೆನೂ ಕೂಡ ಈ ಚಟ್ನಿಯ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಕಡೆ ಸಾಂಬಾರು ಕುದ್ದಿದೆ, ಈ ಕಡೆ ಟೊಮಟೊಕಾಯಿ ಚಟ್ನಿ ರೆಡಿಯಾಗಿದೆ. ಜೋಳದ ರೊಟ್ಟಿಯ ಜೊತೆಗೆ, ತರಕಾರಿಯ ಜೊತೆಗೆ ಈ ಸಾಂಬಾರು ಮತ್ತು ಈ ಚಟ್ನಿಯ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಖಂಡಿತ ನೀವು ಟ್ರೈ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.